Hello friends, ಇದು ನಮ್ಮೂರಾಗಿರೋ ಕಾವಲಿ ದಾರಿ ಅಂತ ಹೇಳಿ ಬರೇ ಹೊಲಕ್ಕೆ ಕಷ್ಟ ಹೋಗ್ತಿದ್ದೆ. ಈ ದಾರಿ ಒಳಗೆ ನಾವು ಹೊಂಟೇವಿ ಈಗ ಗೌಡ್ರ ಹೊಲಕ್ಕೆ ಹೊಂಟೇವಿ. ಗದಿಗೆಪ್ಪ ಗೌಡ್ರ ಹೊಲಕ್ಕೆ. ದಾರ್ಯಾರ ದಾರಿ ಇವನು ಅವನ ಹಾಡ ಇದೆ, ತೋರಿಸ್ತೇನೆ ನೋಡ್ರಿ ಈಗ ದಾರಿನ. ಹೊಲ ನೋಡಿದ್ರೆ ಚಲೋ ಅದಾವ, ದಾರಿದ ಗತಿ ಇಲ್ಲ. ದೇಶ ರೈತದ ಬೆನ್ನೆಲುಬು ಬೆನ್ನೆಲುಬು ಅಂತಾರ. ಇಂಥ ದಾರಿ ಒಳಗೆ ಆ ನಮ್ಮ ದೇಶದ ಬೆನ್ನೆಲುಬು ಏನೈತಿ ನೋಡ, ಅಡ್ಡಾಡ್ಬೇಕದ ನೋಡ್ರಿ. ಇಂಥ ದಾರ್ಯಾಗ ಯಾವಾರ ಡಿಲಿವರಿ ಪೇಷಂಟ್ ಏನಾರ ಕರ್ಕೊಂಬರೋದಿತ್ತಂದ್ರೆ, ಡಿಲಿವರಿ ಆಗ್ಬೇಕಂದ್ರೆ ನಾರ್ಮಲ್ ಇಂಥ ದಾರಿ ಒಳಗೆ ಬಂದ್ಬಿಟ್ರೆ ಚೊಕ್. ಸೌಂಶಿ ಕಾವಲಿ ದಾರಿ ಒಳಗೆ ಬಂದ್ರೆ ಆರಾಮ್ ಡೆಲಿವರಿ, ನಾರ್ಮಲ್ ಡೆಲಿವರಿ. ಈಗ ನಾವು ಹೊಂಟೇವ್ರಿ ಗೊಬ್ಬರ ತಗೊಂಡು ಹೊಲಕ್ಕೆ ಡೆಲಿವರಿ ಕೊಡಾಕ್ ಹೊಂಟೇವಿ ನೋಡ್ರಿ. ಅಷ್ಟ ಎಷ್ಟು ನಿಮಿಷ ಆಕತಿ ಹೊಲಕ್ಕೆ ಹೋಗಾಕ. ನಾನು ವಿಡಿಯೋ ಆಫ್ ಮಾಡಂಗಿಲ್ಲ. ಸಾಕಾತ ಹೊಳ್ಳ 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 ಬಿದ್ದು ಬಿದ್ದು. ಪೀಕ್ ನೋಡ್ರಿ ಹೆಂಗದವು, ಪೀಕ್ ಎಂತ ಚಲೋ ಅದಾವು. ದಾರಿ ನೋಡ್ರಿ ಹೆಂಗೈತಿ ಪೀಕ್ ಇವ. ಇವ್ರು ಸಿದ್ದಣ್ಣಾರ ಗಾಡಿ ಹೊಡ್ಯಾತ್ತಾರ ನೋಡ್ರಿ. ಗೊಂಜಾಳ ಮಸ್ತ್ ಐತಿ. ಗೌಡ್ರದ್ದು ಸೇಮ್ ಹಿಂಗ ಐತಿ ನೋಡ್ರಿ ಗೊಂಜಾಳ. ಹೊಲಕ್ಕೆ ಹೋಗಿ ತೋರಿಸ್ತೇನೆ ತಡ್ರಿ. ಕರುನಾಡು ಸ್ವರ್ಗದ ಬೀಡು.
ಅವನ ಹಾಡ ಬಂಡ ಧೈರ್ಯ ಅಂತಾರಲ್ಲ, ಬೇಕ ಈ ದಾರ್ಯಾಗ ಹೊಡ್ಯಾಕ. ಅದ್ರ ಪದ್ರ ಇದ್ರ ನಡೆಯಂಗಿಲ್ಲ ಇಲ್ಲಿ, ಬಂಡ ಧೈರ್ಯ ಇದ್ದವನ ಬೇಕ ಅಂತ ದಾರಿ ಐತಿ. ಇಲ್ಲಿ ನೋಡ್ರಿ, ಇಲ್ಲಿ ಚನ್ನವೀರ್ ಗೌಡ್ರು ಬರ್ತಾರ. ಎಣ್ಣೆ ಹೊಡ್ಯಾಕ ಬಂದಿದ್ರು ಅವ್ರು, ಕಡಿಮೆ ಬಿದ್ದಿತ್ತಂತ ಅವ್ರಿಗೊಂದು ಎಣ್ಣಿದ ಬಾಟ್ಲಿ ತೊಗೊಂಬಂದ್ ಕೊಟ್ಟೇವಿ.
ಅಲ್ಲಿ ರೊಕ್ಕ ಯಾರು ಕೊಟ್ರ?
ರೊಕ್ಕ ಮನ್ಯಾಗ ಕೊಟ್ಟಿದ್ರಿ.
ಅವಾಗ
ಹ್ಮ್ ಹ್ಮ್
ರೊಕ್ಕ ಕೊಟ್ಟಿದ್ಲ.
ಅಲ್ಲಿ ಯಾರ ಸ್ಕೂಟಿ ತೊಗೊಂಬರ ಹತ್ತಾರಲ್ರಿಪ್ಪ,
ಏ ಎರಡೂವರೆ ನೂರು ಕೊಟ್ಟಿದ್ರ.
ಎರಡೂವರೆ ನೂರು ಕೊಟ್ಟಿದ್ರ. ಯಾರೋ ಪುಣ್ಯಾತ್ಮ ಸ್ಕೂಟಿ ತೊಗೊಂಬರತ್ತಾರ್ರಿ ಅಲ್ಲಿ, ಅದು ಈ ರೋಡ್ ಒಳಗ. ಅವ್ರದ್ದು ಬಂಡ ಧೈರ್ಯ ಅನ್ಬೇಕು ಮತ್ತೆ. ಹೋಗ್ ಹೋಗ್ ಈ ರೋಡ್ನ ಸ್ಕೂಟಿ ತೊಗೊಂಬರತ್ತಾರಂದ್ರ ಯಾರು ಇರ್ಬೇಕು ಅವ್ರು? ನೋಡ್ರಿ ಫ್ರೆಂಡ್ಸ್, ನೋಡ್ರಿ, ಬಂಡ ಧೈರ್ಯನ ಅಂತೀರಿ ಅದ್ರಲ್ಲಿ ಸಿದ್ದಣ್ಣಾರ್ದೆ ಸ್ಕೂಟಿ ಅಣ್ಣ ಎಲ್ಲೇ ತರ ಬಂದ ಲಾಸ್ಟ್ ಎಲ್ಲಿ ಮಠ ಆಕೈತೆ ಅಲ್ಲಿ ಮಠ ಹೊಡಿತಾನ ಸ್ಕೂಟಿ ಅಣ್ಣ. ನೋಡ್ರಿ ಗಿಡ ಅಂತ ಚಂದ ಬೆಳೆದವು ರೋಡ್ನಾಗ. ಶೇಂಗಾ ಒಡಿಶಾ ಹಂಗೆ ಮಜ್ಜಿಗೆ ಶೇಂಗಾ ಮಸ್ತ್ ಐತಿ ಇದು.
ಆದ್ರೂ ಅಣ್ಣ ಇಲ್ಲಿ ಮಟಾನು ಹೊಡೆದ ಗಾಡಿ, ತಪ್ಪಿಸ್ ತಪ್ಪಿಸ್ ಹೊಡ್ಯಾಕ್ತಾನ ಅವನು. ಒಟ್ಟ ಈ ಕಡೆ ನೋಡ್ರಿ ಗೊಂಜಾಳ ಇದೆ, ಮಸ್ತ್ ಐತಿ ಇದು ಗೊಂಜಾಳ. ಮಾಡೊಂದ ಆಗತೈತಿ ನೋಡ್ರಿ. ದಾರಿ ನೋಡ್ರಿ ಯಪ್ಪಾ. ಫೋನ್ ಹಿಡ್ಕೊಳಕ್ ಆಗೋಲ್ರಿ, ಆದ್ರೂ ಹಿಡ್ಕೊಂಡ್ ಹೊಂಟೇನಿ. ಮುಂದೈತಿ ಬರ್ರಿ ರೋಡ್ ಹೆಂಗೈತಿ ತೋರಿಸ್ತೇನೆ. ಭಾಳ ಕೆಟ್ಟ ಖರಾಬ್ ರೋಡ್ ನೋಡ್ರಿ. ತಣ್ಣ ರೋಡಿನ ಆಕಾರ, ಅವನ ಗಾಡಿ ಹೆಂಗ ಏನ್ ತಾನ ಇದ್ರೊಳಗ ಹೋಗಾಕ ಹೆಂಗ ಹೋಗ್ಬೇಕ್ ಗಾಡಿ. ಹೊಲ ನೋಡಿದ್ರೆ ಎಂತ ಚಲೋ ಹೊಲ ಅದಾವ ಇಲ್ಲಿ. ಏನ್ ಸೆಂಟ್ ಏನಿದ್ರ ರಾಜಕೀಯದವ್ರಂತ್ರಕ್ಕೆ ಹಂಗ ರೈತ ದೇಶದ ಬೆನ್ನೆಲುಬು ಬೆನ್ನೆಲುಬು ಅಂತಾನ. ಇಲ್ಲಿ ಬಂದು ಮಾಡಿದ್ರ ಗೊತ್ತಾಕತಿ. ಒಂದ್ ರೋಡ್ ಮಾಡಿಸಿ ಕೊಡೋದಾಗಲ್ದು ಇವ್ರ ಕೈಯಾಗ, ರಾಜಕೀಯದವ್ರ ಕೈಯಾಗ. ನೋಡ್ರಿ ಇದನ್ನ ರೋಡಿನ ಪರಿಸ್ಥಿತಿ. ಆ ಅಣ್ಣ ಅಲ್ಲೇ ಸ್ಕೂಟಿ ತಗೊಂಬಂದ, ಲಾಸ್ಟ್ ಅಲ್ಲೇ ಮಾಡಿದ ಗಾಡಿ. ರೋಡ್ ಇಲ್ಲಿ ನೋಡ್ರಿ ಐತಿ. ನಾವು ಹೊಂಟಿದ್ದ ಗದಿಗಪ್ಪ ಗೌಡ್ರ ಹೊಲಕ್ರಿ.
ನೋಡ್ರಿ ಇದ್ರ ಮುಂದಿಂದ ರೋಡ್ ತೋರಿಸ್ತೇನೆ ನಿಮ್ಗೆ. ಯಾ ನಮ್ನಿ ಐತ್ ನೋಡ್ರಿ ಇದು ಗಾಡಿ. ಗಾಡಿ ಹೆಂಗ್ ಹೋಗ್ಬೇಕು, ಏನ್ ಕಾಣಲ್ಲ ನೋಡ್ರಿ. ನಮ್ಮೂರ್ ಸಂಸಿ ಜೀಪ್ ಇವೆ ನೋಡ್ರಿ. ಅರ್ಧ ಗಂಟೆ ಮಾಡ್ ನೋಡ್ರಿ, ಮಾಡ್ ನೋಡ್ರಿ ಅದನ್ನ. ಏನ್ ಮಾಡ್ ನೋಡದ, ಮಾಡ ನೋಡ್ರಿ ಮಾಡ. ಜಾನು ಪಿಕ್ಚರ್ನ ಅಂದ್ರಿ ಅದೇ ನಾ ಹಂಗ ಅಂದ. ಮಾಡ ನೋಡ್ರಿ, ಯಾ ನಮ್ನಿ ಮಾಡಾಗೈತಿ. ಮಳಿ ಬರೋ ಸಂಭವ ಐತ್ರಿ ಈಗ. ಮಳಿ ಏನ್ ಬ್ಯಾಡ ಅಂತ ಗೌಡ್ರು ಹೊಲ ಎಡಿ ಹೊಡಿಬೇಕಂತ. ಮಳಿ ಒಂದ್ ವಾರ ರಜಾ ತಗೋ ಸಂಸಿಗೆ. ಸಿದ್ದಣ್ಣಾರ್ ಹೇಳ್ದಂಗ ಬೆಳಿಗ್ಗೆ ಗುಡಿಗೇರಿಗೆ ಕಳ್ಸೇವಿ, ಇನ್ನ ಗುಡಿಗೇರಿಗೆ ಹೋಗ್ತೀವಿ. ಯಾರೈತೋ ಅಲ್ಲಿ ಗಿಡ ಕಾಣಿಸ್ತೈತಲ್ಲ, ಅದ ಇಲ್ಲೇ ಒಳಗ್ ಹೊಡಿತೇವ್ ನಾವು ಈಗ. ಹೊಡ್ಯಾಕತ್ತಾರ ನೋಡ್ರಿ ಸಿದ್ದಣ್ಣ. ಹನ್ನೊಂದ್ ನಿಮಿಷ ನೋಡ್ರಿ ರೋಡ್ ಗಾಡಿ ಸಿಕ್ಕೊಂಡಿತ್ತಲ್ಲೇ ನೋಡ್ರಿ. ಹೌದಾ, ಐತ್ ನೋಡ್ರಿ ಗಾಡಿ. ಪಾಪ ಅವ್ರು ಇಲ್ಲೇ ಕೈ ಬಿಟ್ಟು ಗೊಬ್ಬರ ಚೀಲ ಹಚ್ಚಿ ಹೋಗ್ಬಿಟ್ಟಿದ್ರು.
ಹೊಳಿ ಹೊಳಸಾತ್ತೇವ್ರಿ. ಹೊಳಿ ಸ್ವಚ್ಛ ಬೇಕಲ್ರಿ. ಮತ್ತೆ ಇಲ್ಲಿ ಮಳಿ ಗಿಳಿ ಬಂದ್ರೆ ಸಮಸ್ಯೆ ಭಾಳ ಐತಿ ಇಲ್ಲಿ. ಅದಕ್ಕೆ ಹೊಳಿ ಸ್ವಚ್ಛ ಮಾಡ ನೋಡ್ರಿ ಇಲ್ಲಿ ಯಾವ ನಮೂನಿ ಮಾಡಾಗೈತಿ, ಹನಿನೂ ಹೊಡೆದೈತಿ ನೋಡ್ರಿ. ಇದನ್ನ ರೋಡ್ ಗಾಡಿ ಹೆಂಗ್ ತಿರ್ಗಾಡ್ತಾರ ನೋಡ್ ಹಂಗ.